ಸಾಧನೆಗೆ ಸಾವಿರ ನೋವುಗಳಿದ್ದರೇನು, ಸಾಧಿಸುವ ಛಲವೊಂದಿದ್ದರೆ ಸಾಕು ಅನ್ನುವಂತೆ.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ tkd ಮಾತಾಡ್ತಾ ಇದ್ದೀನಿ. ಬಾದಾಮಿಗೆ ನಮ್ಮ ಸ್ನೇಹಿತ ನಾಗರಾಜ್, prank kannadiga ಅಂತ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಇನ್ಫ್ಲುಯೆನ್ಸರ್ ಹಾಗೆ ಎಂಟರ್ಟೈನ್ಮೆಂಟ್ ಪರ್ಸನ್ ಅಂತ ಹೇಳಕ್ ಇಷ್ಟಪಡ್ತೀನಿ. ನಾನು ವಿಡಿಯೋಸ್ ನೋಡಿದ್ದೆ, ಅನ್ಎಕ್ಸ್ಪೆಕ್ಟೆಡ್, ನನಗೆ ಗೊತ್ತಿಲ್ಲದಂಗೆ ನನಗೆ ಮೀಟ್ ಆಗಿದ್ದಾರೆ. ತುಂಬಾ ಖುಷಿ ಆಯ್ತು, ತುಂಬಾ ಸಪೋರ್ಟ್ ಸಿಗ್ತಿದೆ. ಫೈವ್ ಡಿಸ್ಟಿಕ್ ಅಂದ್ರೆ ಐದು ಡಿಸ್ಟಿಕ್ ಹೋಗಿದ್ದಾರೆ, ತುಂಬಾ ಮಕ್ಕಳನ್ನ ಎಂಟರ್ಟೈನ್ಮೆಂಟ್ ಕೂಡ ಮಾಡಿದ್ದಾರೆ. ಇಲ್ಲಿ ದುಡ್ಡು ಕೊಟ್ಟರು ಎಂಟರ್ಟೈನ್ಮೆಂಟ್ ಸಿಗಲ್ಲ. ಅದೇ ರೀತಿ ಕನ್ನಡ ಸ್ಕೂಲ್ಗೆ ಅಂದ್ರೆ ಸರ್ಕಾರಿ ಶಾಲೆಗೆ ಹೋಗಿ ಎಂಟರ್ಟೈನ್ಮೆಂಟ್ ಮಾಡ್ತಿದ್ದಾರೆ. ಎಂಟರ್ಟೈನ್ಮೆಂಟ್ ಜೊತೆಗೆ ತುಂಬಾ ನೋವುಗಳನ್ನ ಅನುಭವಿಸಿದ್ದಾರೆ, ತುಂಬಾ ಮಾತುಗಳನ್ನ ಅವರು ಕಿವಿಯಲ್ಲಿ ಇಟ್ಕೊಂಡಿದ್ದಾರೆ. ಒಂದ್ ಮಾತು ಹೇಳ್ತೀನಿ, ಕೆಟ್ಟದ್ದನ್ನ ಕೇಳ್ತಾ ಇಲ್ಲ ಅವರು, ಈ ಕಿವಿಲಿ ಕೇಳ್ಬಿಟ್ಟು ಈ ಕಿವಿಲಿ ಬಿಡ್ತಿದ್ದಾರೆ. ಅವ್ರ ಟಾರ್ಗೆಟ್ ಏನ್ ಗೊತ್ತಾ? ಟಾರ್ಗೆಟ್ ಅನ್ನೋಕ್ಕಿಂತ ಒಂದು ಕನಸು. ಟಾರ್ಗೆಟ್ ಎಲ್ಲ ಬಿಟ್ಬಿಡಿ. ನಿಮ್ ಸಪೋರ್ಟ್ ಇಂದ ಬಿಗ್ ಬಾಸ್ ಲೆವೆನ್ಗೆ ನನ್ನ ಸ್ನೇಹಿತ ನಾಗರಾಜ್ ಹೋಗ್ಬೇಕು ಅಂತ ನನ್ನ ಆಸೆ. ಬಾದಾಮಿ ಬಂದಿದ್ದಾರೆ, ಚಾಲುಕ್ಯರ ನಾಡು ಬಾದಾಮಿ, ನನ್ನ ತವರೂರಲ್ಲಿ ನಮ್ಮ ನಾಗರಾಜ್ ಅವರಿದ್ದಾರೆ. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಸೋಷಿಯಲ್ ಮೀಡಿಯಾದಲ್ಲಿ ನಮ್ಮಿಂದ ಎಷ್ಟಾಗುತ್ತೆ. ನನ್ನ ಸ್ನೇಹಿತರಿಗೆ, ನನ್ನ ಕುಟುಂಬಕ್ಕೆ ನಾನು ಕೇಳೋದೊಂದೇ ಒಂದು, ನಾಗರಾಜ್ ಕೂಡ ಒಬ್ಬ ಅದ್ಭುತ ಕಲಾವಿದ. ನಾಚಿಕೆ ಅನ್ನೋದಿಲ್ಲ, ಏನೂ ಇಲ್ಲ. ಒಂದು ಗೊಂಬೆನ ಗೊಂಬೆ ತರಾನು ಟ್ರೀಟ್ ಮಾಡಿ, ಯಾರು ಸ್ಲ್ಯಾಪ್ ಮಾಡಕ್ ಹೋಗ್ಬೇಡಿ, ಬಡಿಯಕ್ ಹೋಗ್ಬೇಡಿ, ಕೀಳಾಗಿ ಮಾತಾಡಕ್ ಹೋಗ್ಬೇಡಿ ಸ್ನೇಹಿತರೆ. ಒಳಗಡೆ ಇರೋರ್ ನೋವು ಒಳಗಡೆ ಗೊತ್ತಿರುತ್ತೆ, ಸರಿನಾ? ಇನ್ನೊಬ್ರ ಹತ್ರ ಹೇಳ್ಕೊಳಕ್ ಆಗಲ್ಲ. ನಿಮ್ಗೆ ಎಂಟರ್ಟೈನ್ಮೆಂಟ್ ಮಾಡ್ತಿದಾರಾ, ಸೊ ಸಪೋರ್ಟ್ ಮಾಡಿ. ಯಾರಿಗೂ ಕೂಡ ಕೀಳಾಗಿ ನೋಡಕ್ ಹೋಗ್ಬೇಡಿ, ಕಲಾವಿದಂಗೆ ಸಪೋರ್ಟ್ ಮಾಡಿ. ಅದು ಸ್ಪೆಷಲಿ ನನ್ನ ಕುಟುಂಬಕ್ಕೆ ಕೇಳ್ಕೊಳ್ಳೋದು ಒಂದೇ ಒಂದು, ನನ್ನ ನಾಗರಾಜ್ ನನ್ನ ಸ್ನೇಹಿತ, ಸಪೋರ್ಟ್ ಮಾಡಿ ಸ್ನೇಹಿತರೆ. ಇಲ್ಲಿಂದ ನಾಳೆ bagalkot ಗೆ ಹೋಗ್ತಿದಾರೆ. bagalkot ಲ್ಲಿ ಎಷ್ಟು ಜನ ಇದ್ದೀರಾ, ಅವರು ಕೂಡ ಸಪೋರ್ಟ್ ಮಾಡಿ. ನಿಮ್ಮಿಂದ ಎಷ್ಟಾಗುತ್ತೆ ಅಷ್ಟು ಸಹಾಯನ ಮಾಡಿ. ಅವ್ರು ದುಡ್ಡು ಕೇಳ್ತಾ ಇಲ್ಲ, ಜಸ್ಟ್ ಫಾರ್ ಎಂಟರ್ಟೈನ್ಮೆಂಟ್.
ನಮಸ್ಕಾರ ವೀಕ್ಷಕರೇ, badukina bhandara ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಶಿವು ಅಂಗಡಿ. ಇವತ್ತಿನ ದಿನ prank kannadiga ನಾಗರಾಜ್ ಅವರು ನಮ್ಮ ಜೊತೆ ಇದ್ದಾರ. ಸಾಕಷ್ಟು ರಾಜ್ಯವ್ಯಾಪ್ತಿ ಎಲ್ಲಾ ಜಿಲ್ಲೆಗಳಿಗೆ ಆ ಪ್ರವಾಸವನ್ನು ಮಾಡುತ್ತಾ ಈಗ bagalkot ಜಿಲ್ಲೆಗೆ ಆಗಮಿಸಿದಾರ. ಅದು ವಿಶೇಷವಾಗಿ badami banashankari ದೇವಸ್ಥಾನದಲ್ಲಿ ನಮ್ಮ ಜೊತೆ ಇವತ್ತಿನ ದಿನ ಅದಾರ. ಈಗ ಅವ್ರ ಜೊತೆ ಕೆಲವೊಂದಿಷ್ಟು ಮಾಹಿತಿಗಳನ್ನ ಹಂಚ್ಕೊಂಡ್ ಬರೋಣ. ಸರ್, badukina bhandara ಯೂಟ್ಯೂಬ್ ಚಾನಲ್ಗೆ ತಮಗೆ ಸ್ವಾಗತ.
Thank you sir.
ನೀವು ಏನು ರಾಜ್ಯವ್ಯಾಪ್ತಿ ಏನ್ ಪ್ರವಾಸನ ಕೈಕೊಂಡಿದ್ರಲ್ಲ, ಆ ಅದು ಕೆಲವೊಂದಿಷ್ಟು ನಿಮ್ಮ ಅನುಭವಗಳನ್ನ ನಮ್ಮ ಚಾನಲ್ ಮುಖಾಂತರ ಹಂಚ್ಕೊಳ್ಬೇಕಂತೇಳಿ ನಾನು ಕೇಳ್ತಾ ಇದ್ದೇನೆ.
ಹ್ಮ್ ಹೌದು ಸರ್, ಕರ್ನಾಟಕ ಟ್ರಿಪ್. ಹಾಂ ಸರ್, ಈಗ ನಾನು Karnataka trip Bigg Boss eleven ಅಂತ ಇಟ್ಕೊಂಡು ಮಾಡ್ತಾ ಇದ್ದೀನಿ. ನನ್ನ ಆಸೆ ಬಿಗ್ ಬಾಸ್ ಹನ್ನೊಂದಕ್ಕೆ ಆಯ್ಕೆ ಆಗ್ಬೇಕಂತ. ಅದಕ್ಕೆ ಆಯ್ಕೆ ಆಗ್ಬೇಕಂದ್ರೆ ಒಂದು ನಾವು ಜನಕ್ಕೆ ಪರಿಚಯ ಇರಬೇಕು. ಆ ರೀತಿ ಮಾಡ್ಬೇಕಂದ್ರೆ ನಾವೇನೋ ಹೊಸ್ದಾಗಿ ಮಾಡಬೇಕು. ಅದಕ್ಕೆ ಆದಷ್ಟು ಕರ್ನಾಟಕ ಟ್ರಿಪ್ ಮಾಡಿ, ಕರ್ನಾಟಕ ಫುಲ್ ಸುತ್ತಿ, ಡಿಸ್ಟಿಕ್ಕಲ್ಲಿ ಹೋಗಿ, ಆದಷ್ಟು ಗೌರ್ಮೆಂಟ್ ಶಾಲೆಗೆ ಹೋಗಿ ಭೇಟಿ ನೀಡಿ ನನ್ನ ಟೆಡಿ ಮನೋರಂಜನೆ ಮಾಡ್ಬೇಕನ್ನೋದು ನನ್ನ ಆಸೆ. ಅಲ್ಲಿಂದ ನಾನು ಜನಕ್ಕೆ ಪರಿಚಯ ಆಗಿ ಅಲ್ಲಿಂದ ನನಗೊಂದು ಅವಕಾಶ ಸಿಗುತ್ತಂತ ನನ್ನ ಆಸೆ.
ಬಿಗ್ ಬಾಸ್ ಹನ್ನೊಂದರ ಒಂದು ಸಂಚಿಕೆಯಲ್ಲಿ ಭಾಗವಹಿಸ್ಬೇಕಂತ ಹೇಳಿ ಬಹಳ ಕನಸನ್ನು ಇಟ್ಕೊಂಡಾರ. ಹೀಗಾಗಿ ರಾಜ್ಯ ವ್ಯಾಪ್ತಿ ಎಲ್ಲಾ ಜಿಲ್ಲೆಗಳಲ್ಲಿ ವಿಶೇಷವಾಗಿ ಸರ್ಕಾರಿ ಶಾಲೆಗಳಲ್ಲಿ ಶಾಲೆಗಳಿಗೆ ಭೇಟಿಯಾಗಿ ಮಕ್ಕಳನ್ನ ಒಂದು ಏನದು ರಂಜಿಸುವ ಮುಖಾಂತರ ಸಾಕಷ್ಟು ಜನಮನ್ನಣೆಯನ್ನ ಗಳಿಸಿದ್ದಾರೆ. ಇಲ್ಲಿವರೆಗೂ ಎಷ್ಟು ಜಿಲ್ಲೆಗೆ ತಾವು ಈಗ ಪ್ರವಾಸನ ಕೈಕೊಂಡಿರಿ?
ಹಾ, ಐದು ಜಿಲ್ಲೆ.
ಐದು ಜಿಲ್ಲೆ ಆಯ್ತು.
ಹಾ
ಐದು ಜಿಲ್ಲೆ ಎಲ್ಲಾ ವಿಶೇಷ ಸರ್ಕಾರಿ ಶಾಲೆಗೆ ಹೋಗಿದ್ದೀರಿ.
ಹೌದು ಸರ್, ಸರ್ಕಾರಿ ಶಾಲೆ.
ಅಲ್ಲಿ ಮಕ್ಕಳ ಜೊತೆ ನೀವು ಹಾಸ್ಯ ಆಗಿರ್ಬೋದು, ಮನರಂಜನೆ ಆಗಿರ್ಬೋದು, ಯಾವ ತರ ನಿಮ್ಮ ಮಕ್ಕಳ ಜೊತೆ ಅದು ಅನುಭವವನ್ನು ಹೇಳ್ರಿ.
ಅನುಭವ ತುಂಬಾ ಆಗಿದೆ ಸರ್. ಮಕ್ಕಳ ಜೊತೆ ಅಂತ ಅದು ಯಾರು ಕೊಡೋಕ್ಕಾಗಲ್ಲ. ಆ ಥರ ನಾನು ಟೆಡಿ ಮೂಲಕ ಕೊಟ್ಟಿದ್ದೀನಿ. ಅವರಂತೂ ತುಂಬಾ ಖುಷಿ ಪಟ್ಟಿದ್ದಾರೆ. ಅದೊಂದು ಮೆಮೊರೀಸ್ ಮೂಮೆಂಟ್ ಅಂತಾರಲ್ಲ, ಆ ಥರ ಮಕ್ಕಳಿಗೆ ನಾನು ಕೊಟ್ಟಿದ್ದೀನಿ. ಅವರಿಂದನೂ ಒಳ್ಳೆ ನನಗೆ ಬಾಂಧವ್ಯ ಬಂದಿದೆ, ರೆಸ್ಪಾನ್ಸ್ ಬಂದಿದೆ. ಟೀಚರಿಂದಾಗ್ಲಿ ಸಾರಿಂದಾಗ್ಲಿ ಎಲ್ಲ ಒಳ್ಳೆ ರೀತಿ ಸಪೋರ್ಟ್ ಸಿಕ್ಕಿದೆ. ಹಾಗೆ ಹೋಗಿದ್ದು ಊರಲ್ಲೂ ಅಷ್ಟೇ, ನನ್ಗೆ ಉಳ್ಕೊಳ್ಳೋಕೆ ವ್ಯವಸ್ಥೆ ಮಾಡಿ ಊಟ ಆಗಲಿ ಏನೇ ಆಗಲಿ ಪ್ರತಿಯೊಂದು ನೋಡಿಕೊಂಡು ಐದು ಡಿಸ್ಟಿಕ್ಕಿಂದ ನನ್ಗೆ ಒಳ್ಳೆ
ಅವರು ಬಿಗ್ ಬಾಸ್ ಲೆವೆನ್ ಅಲ್ಲಿ ಕರ್ನಾಟಕ ಟ್ರಿಪ್ ಎಂಟ್ರಿ ಮಾಡ್ತಿದ್ದಾರೆ. ಅವರೆಲ್ಲ ನಮ್ಮ ಸರ್ಕಾರಿ ಶಾಲೆ ಮಕ್ಕಳ ಹತ್ರ ಬಂದು ತಮ್ಮ ಸಮಯವನ್ನು ಬೆಂಗಳೂರಿಂದ ಇಲ್ಲಿವರೆಗೆ ಬಂದಿದ್ದಾರೆ. ನಮ್ಮ ಜಿಲ್ಲೆ ರಾಯಚೂರು ಇಲ್ಲಿಗೆ ಬಂದು ಅವ್ರು ಏನ್ ಮಾಡ್ತಿದ್ದಾರೆ, ಮಕ್ಕಳಿಗೆ ಮನೋರಂಜಿಸ್ತಿದ್ದಾರೆ.
ಯಾವ ತರ ಬೇರೆ ಬೇರೆ ಜಿಲ್ಲೆಗೆ ಹೋಗ್ತೀರಿ?
ಸರ್. ವಾಕನ್ ಲಿಫ್ಟ್ ನಡ್ಕೊಂಡು, ಇಲ್ಲ ಹೋಗೋ ದಾರಿಯಾಗ ಯಾರನ್ನ ಆ ದಾರಿಯಾಗ ಹೋಗ್ತಿದ್ರೆ ಡ್ರಾಪ್ ಕೇಳ್ಕೊಂಡು, ಅದು ಬಿಟ್ಟರು ಟ್ರೈನು ಬಸ್ಸು ಈ ತರ ಏನಿಲ್ಲ, ಲಾರಿ ಏನನ್ನ ಒಟ್ನಲ್ಲಿ ನಡ್ಕೊಂಡು ಡ್ರಾಪ್ ಕೇಳ್ಕೊಂಡು.
ನಡ್ಕೊಂಡು ಏನಿಲ್ಲ, ನಡ್ಕೊಂಡೇ ಹೋಗ್ತೀರಿ.
ಹಾ
ಯಾರು ಬೇಕಾದ್ರೆ ಡ್ರಾಪ್ ಕೇಳ್ಕೊಂಡು ನೆಕ್ಸ್ಟ್ ಜಿಲ್ಲೆಗೆ ಹೋಗ್ತೀರಿ.
ಹಾ ಡ್ರಾಪ್ ಕೇಳ್ಕೊಂಡು ಹೋಗ್ತೀವಿ. ಡ್ರಾಪ್ ಅಂದ್ರೆ ಸುಮ್ನೆ ಅಲ್ಲ ಸರ್, ಯಾರು ಸಾಮಾನ್ಯ ಕೊಡಂಗಿಲ್ಲ. ಅದು ಬೇರೆ ನನ್ನ ಬ್ಯಾಗ್ ಇಪ್ಪತ್ತೈದು ಕೆಜಿ ಇರುತ್ತ, ಆ ಬ್ಯಾಗ್ ನೋಡಿದ್ದೆ ಎಲ್ಲಾರು ಡೆಲಿವರಿ ಬಾಯ್ ಏನೋ ಮಾರಾಕ್ ಬಂದಾನ ಅನ್ಕಂತಾರ. ಅದಕ್ಕೆ ಆದಷ್ಟು ಜನ ಕೊಡ್ತಾರೆ ಸರ್.
ಈ ತರ ಇದನ್ನ ಮಾಡ್ಬೇಕಂತ ಪ್ರವಾಸ ಯಾವ ತರ ಕನಸು ಹೆಂಗ್ ಇಟ್ಕೊಂಡ್ರಿ?
ಹಾ, ಕನಸು ಇದು ಮೂರ್ ತಿಂಗಳ ಹಿಂದೆ ನಂದು ಬೆಂಗಳೂರಲ್ಲಿ ಒಂದು ಇಶ್ಯೂ ಆಗಿತ್ತು ಸರ್. ನಾ ಗೊಂಬೆ ವೇಷ ಹಾಕಿ ಎಂ ಜಿ ರೋಡಲ್ಲಿ ಯಾವಾಗ್ಲೂ ವಿಡಿಯೋ ಮಾಡ್ತಿದ್ದೆ, ಸೋಷಿಯಲ್ ಎಕ್ಸ್ಪೆರಿಮೆಂಟ್ ವಿಡಿಯೋ ಮಾಡ್ತಿದ್ದೆ. ಅವಾಗ ಒಂದು ಘಟನೆ ಆಯ್ತು. ನಮ್ ಟೆಡಿಗೆ ಯಾರೋ ಬಂದು ಹೊಡೆದಿದ್ರು. ಇಲ್ಲಿ ಹೊಡೆದಿದ ತಕ್ಷಣ ಅದು ವಿಡಿಯೋ ತುಂಬಾ ವೈರಲ್ ಆಗಿ ಅವಾಗ ಲಕ್ಷಾಂತರ ಜನ ನನಗೆ ಫಾಲೋವರ್ಸ್ ಬಂದಾಗ ನನಗೆ ಅವಾಗ ಬಂದಿದ್ದು ಪ್ರತಿಯೊಂದು ವಿಡಿಯೋಕ್ಕೆ ಒಳ್ಳೆ ಮೆಸೇಜ್, ನೀನ್ ಚೆನ್ನಾಗ್ ಮಾಡ್ತಾ ಇದೀಯಾ, ಇನ್ನ ಮಾಡ್ಬೇಕು ಮಾಡ್ಬೇಕಂದಂಗೆಲ್ಲ ನನ್ಗೆ ಇನ್ನ ಹುಮ್ಮಸ್ ಬರೋದು, ಪ್ರೋತ್ಸಾಹ ಸಿಕ್ತು.
ಪ್ರೋತ್ಸಾಹ ಸಿಕ್ತ.
ಆ ಕಡೆ ಕೆಲ್ಸದ ಮೇಲೆ ಇಂಟ್ರೆಸ್ಟ್ ಹೋಯ್ತು. ಅದಕ್ಕೆ ಇದೆಲ್ಲ ಮಾಡ್ಬೇಕಂತ ನಾನು ಹೊಸದಾಗಿ ಏನೋ ಮಾಡ್ಬೇಕಂತ ಕಡೆಗೆ ಕೆಲಸ ಬಿಟ್ಟು ಎರಡು ತಿಂಗಳು ಯೋಚನೆ ಮಾಡಿ ಆಮೇಲೆ ಬಿಗ್ ಬಾಸ್ ಅನ್ನೋದು ಒಂದು ಸೆಲೆಕ್ಷನ್ ಮಾಡ್ಕೊಂಡು ಆಯ್ಕೆ ಮಾಡ್ಕೊಂಡು ಹಿಂದೆ ನಾಲ್ಕು ಸೀಸನ್ ಅಲ್ಲಿ ಎಂತೆಂತರ್ನ ತಗೊಂಡಿದ್ದಾರೆ ಅವರು. ಕಾಮನ್ ಮ್ಯಾನ್ಗೆ ಒಬ್ಬೊಬ್ರು ತಗೊಂಡಿದ್ದಾರೆ, ಹೌದು, ಸೋಷಿಯಲ್ ಮೀಡಿಯಾದಲ್ಲಿ ಇದು ಮಾಡೋರು. ಇವಾಗ ನಾನು ಹೊಸದಾಗಿ ಏನಾದ್ರು ಟ್ರೈ ಮಾಡಿದ್ರೆ ನನ್ನ ಕರ್ಕೊಂತಾರಂತ ಆಸೆ.
ನಾ ಇನ್ನೊಂದು ತಿಳ್ಕೊಂಡ್ಬಿಟ್ಟೇನೆ, ತಾವು ಮಿಡಲ್ ಫ್ಯಾಮಿಲಿಯಿಂದ ಬಂದಿರ ಅಂತ ಹೇಳಿ ತಿಳ್ಕೊಂಡಿದ್ದೇನೆ.
ಹಾ. ಹೌದು ಸರ್.
ಮತ್ತ ಈ ನೀವು ಈ ಒಂದು ಪ್ರವಾಸ ಕೈಕೊಂಡ್ರಲ್ಲ, ನಿಮ್ಮ ತಂದೆ ತಾಯಿಗಳ ಸಪೋರ್ಟ್ ಹೇಗಿದೆ?
ಹಾ ಸರ್. ಸರ್, ಫಸ್ಟ್ ಅವ್ರ ಹತ್ರ ನಾನು ಕೂತ್ಕೊಂಡು ಮಾತಾಡಿದ್ದು. ಎರಡು ತಿಂಗಳಿದ್ದೆ, ನಾ ಯಾರ ಹತ್ರ ಮಾತಾಡಿಲ್ಲ. ಈ ತರ ಮಾಡ್ತಾ ಇದೀನಿ, ನನ್ಗೆ ಆರು ತಿಂಗಳು ಟೈಮ್ ಕೊಡ್ರಿ, ಅದ್ರಲ್ಲಿ ಸಕ್ಸಸ್ ಆದ್ರೆ ಸಕ್ಸಸ್ ಆಗ್ತೀನಿ, ಇಲ್ಲಾಂದ್ರೆ ಎಲ್ಲ ಬಿಟ್ಟು ನಾನು ಕೆಲಸ ಮಾಡ್ತೀನಿ ಅಂತ ಹೇಳಿದ್ದು. ಅವರು ನಾನೊಬ್ನೇ ಮಗ, ಅವರು ಹದಿನೈದು ದಿನ ಟೈಮ್ ತಗೊಂಡು ಆಮೇಲೆ ಅವರು ಓಕೆ ಮಾಡಿದ್ರು. ಓಕೆ ಮಾಡಿ ಇವಾಗ ಅವ್ರ ಖರ್ಚು ವೆಚ್ಚಲ್ಲೇ ನಾನು ಓದ್ತಾ ಇರೋದು. ಅನ್ಕಂತಾರ ಎಲ್ಲರೂ ಫಾಲೋವರ್ಸ್ ಅದಾರ, ಇವನ್ನೆಲ್ಲ ಮಾಡ್ತಾನಂತ. ಆದ್ರೆ ನನ್ಗೆ ಇಲ್ಲಿಗೆ ನೂರು ಮೇಲೆ ಪ್ರಮೋಷನ್ ಬಂದಿದೆ, ನಾನು ಯಾವ್ದು ಪ್ರಮೋಷನ್ ಮಾಡಿಲ್ಲ. ಏನೇ ಆಗಲಿ ನಮ್ಮ ಅಪ್ಪ ಅಮ್ಮನವರೇ ಇವಾಗ ನೋಡ್ಕೊಂಡಾರ. ಅದು ಬಿಟ್ಟು ಉತ್ತರ ಕರ್ನಾಟಕ ಕಡೆ ಇಷ್ಟು ಸಪೋರ್ಟ್ ಸಿಗುತ್ತೆ ಅನ್ಕೊಂಡಿದ್ದಿಲ್ಲ. ಆದಷ್ಟು ಎಲ್ಲರೂ ಅವರೇ ಇದು ಮಾಡ್ತಾರೆ. ಒಂದು ರೂಮ್ ಆಗ್ಲಿ, ಒಂದು ಊಟ ಆಗ್ಲಿ, ಒಂದು ಟೀ ಆಗ್ಲಿ, ಕಾಫಿ ಆಗ್ಲಿ, ಉಳ್ಕೊಳ್ಳೋಕ್ ವ್ಯವಸ್ಥೆ ಆಗ್ಲಿ. ನಾನು ಅನ್ಕೊಂಡಿದ್ದೀನಿ ಉತ್ತರ ಉತ್ತರ ಕರ್ನಾಟಕ ಕಡೆ ಇಷ್ಟು ಸಪೋರ್ಟ್ ಸಿಗುತ್ತೆ ಅಂತ ಅನ್ಕೊಂಡಿದ್ದೀನಿ.
ಎಲ್ಲರಿಂದ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ.
ಹಾಲು ಮನ್ಸು.
ಸಾಧನೆಗೆ ಸಾವಿರ ನೋವುಗಳಿದ್ದರೆ ಇನ್ನು ಸಾಧಿಸುವ ಛಲವೊಂದಿದ್ದರೆ ಸಾಕು ಅನ್ನುವಂತೆ ಈ ಒಂದು ನಾಗರಾಜ್ prank kannadiga ಅವರು ಸಾಕಷ್ಟು ನೋವುಗಳಿದ್ರು ಕೂಡ ಒಂದು ಸಾಧನೆ ಮಾಡ್ಬೇಕು, ಏನಾದ್ರೂ ಒಂದು ಸಾಧನೆ ಮಾಡ್ಬೇಕು ಅನ್ನುವಂತ ಒಂದು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯ ಒಂದು ಯುವಕ ಸಾಕಷ್ಟು ಛಲದಿಂದ ರಾಜ್ಯ ವ್ಯಾಪ್ತಿ ಪ್ರವಾಸವನ್ನ ಕೈಕೊಂಡು ಜನಮನ್ನಣೆಯನ್ನು ಗಳಿಸಾಕತ್ತಾರ. ಎಲ್ಲಾರ ನಮ್ಮ ಉತ್ತರ ಕರ್ನಾಟಕ ಅಷ್ಟೇ ಅಲ್ಲ, ಎಲ್ಲಾ ಓವರ್ ಆಲ್ ಕರ್ನಾಟಕದ ಸಪೋರ್ಟ್ ಅವ್ರಿಗೆ ಇರ್ಲಿ ಅಂತೇಳಿ ನಾನು ಕೂಡ ನಮ್ಮ ಚಾನಲ್ ವತಿಯಿಂದ ಕೇಳ್ಕೊಳ್ತಾ ಇದ್ದೇನೆ. ನಮಸ್ಕಾರ, ಧನ್ಯವಾದಗಳು.
Thank you sir. Badukina Bhandara ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಅವ್ರಿಗೂ ಸಪೋರ್ಟ್ ಮಾಡಿ.
Prank kannadiga ಎಲ್ಲರೂ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಿರ್ತೀರಾ. ಅವ್ರ ಜೊತೆಗೆ ಇಲ್ಲಿದ್ದಾರೆ ಶಿವು ಅಂಗಡಿಯವರು. ಇವ್ರದ್ದು ಒಂದು ಯೂಟ್ಯೂಬ್ ಚಾನಲ್ ಇದೆ, badukina bhandara ಅಂತ. ರಿಯಲ್ ಅಂದ್ರೆ ಈ ರಿಯಲಿಸ್ಟಿಕ್ ಆಗಿರೋದು ಬ್ಲಾಗ್ಸ್ ಎಲ್ಲ ಮಾಡ್ತಾರೆ. ನಮಗೆ ಹೆಂಗ್ ಸಪೋರ್ಟ್ ಮಾಡ್ತಾ ಇದ್ರೆ ಆ ಚಾನಲ್ಗೂ ಕೂಡ ಸಪೋರ್ಟ್ ಮಾಡಿ. ಪ್ರತಿದಿನ ಕೂಡ ಅವ್ರ ವಿಡಿಯೋದಲ್ಲಿ ಅವ್ರು ಏನೋ ಒಂದು ವಿಶೇಷವಾಗಿರುತ್ತೆ. ಅದೇ ರೀತಿಯಾಗಿ ಅವ್ರ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಿಮ್ಗೆ ಏನನ್ನ ವಿಶೇಷ ಅನ್ಸ ಅನ್ಸುತ್ತೆ ನಿಮ್ಮ ಫ್ರೆಂಡ್ ಜೊತೆಗೆ, ನಿಮ್ಮ ಫ್ಯಾಮಿಲಿ ಜೊತೆಗೆ ಶೇರ್ ಅನ್ನ ಮಾಡಿ ವಿಡಿಯೋನ. ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮಾಡ್ಕೊಳ್ಳೋ ಜೊತೆಗೆ ಬೆಲ್ ಐಕಾನ್ ಅನ್ನ ಟ್ಯಾಪ್ ಮಾಡಿ. ಯಾಕಂದ್ರೆ ಹೊಸದು ಹೊಸ ಹೊಸ ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಬರ್ತಾ ಇರುತ್ತೆ. ಇವ್ರು ಕಾಮಿಡಿ ಮಾಡೋದ್ರಿಂದ ನನಗೆ ಮಾತುಗಳು ಬರ್ತಿಲ್ಲ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಚಾನಲ್ಗೆ ಸಪೋರ್ಟ್ ಮಾಡಿ. Thank you so much. Love you all. Bye bye.